Hello friends, welcome back to my channel Shruti vlogs in Kannada. Friends, morning 5:30 ಇಲ್ಲ 6 o'clock ಆಗಕ್ಕೆ ಬಂದಿತ್ತು. ಆವಾಗ ಎದ್ದಿದ್ದೆ ಸ್ವಲ್ಪ ನಮ್ಮ ಮನೆಯವ್ರಿಗೆ ಟಿಫನ್ ಮಾಡಬೇಕಂತ. ಟಿಫನ್ ನಾ ಏನು ಮಾಡ್ತೀನಿ ಅಂತ ತೋರಿಸ್ಬೇಕು ಅನ್ನೋದ್ರಾಗ ನನ್ನ ಫೋನ್ ಸ್ವಿಚ್ ಆಫ್ ಆಯಿತು. ರೈಸ್ ಮಾಡಿದ್ದೆ ಫ್ರೆಂಡ್ಸ್, ಮತ್ತು ಬಟಾಣಿ ಕಾಳು ಪಲ್ಯ, ರೊಟ್ಟಿ ಇತ್ತು, ರೊಟ್ಟಿ ಮಾಡಲಿಲ್ಲ.
ಯಾಕಂದ್ರೆ ನನ್ನ ಫೋನ್ ಸ್ವಿಚ್ ಆಫ್ ಆಗಿಬಿಟ್ಟು. ನಾನು ಅಡುಗೆ ಮಾಡೋಕ್ಕಂತಾನೆ ಎದ್ದಿದ್ದೆ, ಫೋನ್ ಸ್ವಿಚ್ ಆಫ್ ಆಯಿತು. ಆವಾಗ ಇವಾಗ 8 ಗಂಟೆ ಆಗೈತೆ. ಅವರಿಗೆ ಅಡುಗೆ ಮಾಡಿ ಟಿಫನ್ ಮಾಡಿ ಕೊಟ್ಟು ಕಳಿಸಿದೆ. ಇವಾಗ ನನ್ನ ಮಗ ಕೂಡ ಎದ್ದಾನ ಫ್ರೆಂಡ್ಸ್, ನೋಡ್ತಾ ಇರ್ಬೋದು ಯಾವ ಥರ ಆಟ ಆಡತ್ತಂತ.
ಸೊ ಇವಾಗ 8 ಹಿಂಗೆ 8:30 8, 9ರ ತನಕ ಮಲ್ಕೋತಾನೆ ಫ್ರೆಂಡ್ಸ್ ಅವನು. ನೈಟ್ ಲೇಟಾಗಿ ಮಲ್ಕೋತಾನೆ, 10, 11ರ ತನಕ. ಸೊ ಹಾಗಾಗಿ ಲೇಟಾಗಿ ಹೇಳ್ತಾನೆ, ಹಾಸಿಗೆ ಕೂಡ ತೆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಅವ್ರಿಗೆ ಟಿಫನ್ ಕಟ್ಟಿ ಇಷ್ಟು ರೈಸ್ ಉಳಿದಿತ್ತು, ಇಷ್ಟು ಪಲ್ಯ ಉಳಿದಿತ್ತು, ಇದೊಂದು ಕಾಲು ಸೂಪಿತ್ತು. ನಾನು ತಿನ್ನಲಿಲ್ಲ ಫ್ರೆಂಡ್ಸ್, ನಮ್ಮ ಮನೆಯವ್ರು ಸ್ವಲ್ಪ ತಿಂದರು. ಆಮೇಲೆ ನನಗೆ ಯಾಕೋ ಇಷ್ಟ ಆಗಲಿಲ್ಲ ಅದು. ಸೊ ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಹಾಲು ಕೂಡ ಕಾಸಿಟ್ಟೆ. ಇದು ಒಂದು ಸ್ವಲ್ಪ ಕಾಯಿಸಿಡಬೇಕು, ಅವ್ರು ತಿಂತಾರೆ ನೋಡಬೇಕು. ಅದಕ್ಕೆ ಸ್ವಲ್ಪ ಅದೇನೋ ಕಾಯಕ್ಕಂತ ಬಿಟ್ಟೆ. ಇಲ್ಲಿ ನನ್ನ ಮಗ ಎದ್ದಿದ್ನಲ್ಲ, ಸ್ವಲ್ಪ ಹೊರಗಡೆ ಹೋಗಿ ವಾಶ್ರೂಮ್ಗೆ ಅದು ಹೋಗಿ ಬಂದ. ಡ್ರೈ ಫ್ರೂಟ್ಸ್ ನೆನೆಯಿಟ್ಟಿದ್ದೆ, ಅದು ಕೂಡ ಕೊಟ್ಟೆ ಫ್ರೆಂಡ್ಸ್. ಅವನಿಗೂ ಕೊಟ್ಟೆ, ನಾನು ಸ್ವಲ್ಪ ತಿಂದೆ. ಚೆನ್ನಾಗಿ ನೆಂದಿತ್ತು. ಸೊ ಇಲ್ಲಿ ಪಾತ್ರೆ ಕೂಡ ತೊಳ್ಕೊಂಬಂದೆ ಫ್ರೆಂಡ್ಸ್. ಗ್ಯಾಸ್ ಕೂಡ ಒರೆಸಿದೆ, ಕಸ ಕೂಡ ಹುಡುಗಿ ಎಲ್ಲನೂ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿ ನೀರು ಕಾಯಿಲ್ ಹಾಕಿದ್ದೆ ಫ್ರೆಂಡ್ಸ್. ಅವ್ನು ಹೊರಗೆ ಆಟ ಆಡ್ತಾಯಿದ್ದ, ಸೊ ಹಾಗಾಗಿ ಕಾಯಿಲ್ ಹಾಕಿದೆ.
ಇವಾಗೆಲ್ಲ ಕೆಲಸ ಮುಗೀತು, ಬಟ್ಟೆ ಇಬ್ಬರದು ಸ್ನಾನ ಆಯಿತು. ಅಲ್ಲ ಪೂಜೆ, ನಿಂದಾಗಿಲ್ಲ? ಸುಳ್ಳು ಹೇಳ್ತೇನೆ. ಇಬ್ಬರದು ಸ್ನಾನ ಆಯಿತು ಫ್ರೆಂಡ್ಸ್. ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಟೈಮ್ ಬಂದ್ಬಿಟ್ಟು 11 ಗಂಟೆ ಆಗೈತಿ. ಇವಾಗೆಲ್ಲ ಕೆಲಸ ಆಯಿತು. ಬೆಳಗ್ಗೆ ಸ್ವಲ್ಪ ಜಲ್ದಿ ಎದ್ರಿಂದ ಸ್ವಲ್ಪ ಜಲ್ದಿ ಆಯಿತು ಫ್ರೆಂಡ್ಸ್. ಅವ್ರಿಗೆ ಟಿಫನ್ ಮಾಡಿ ಕಟ್ಟಿದೆ ಅಂದ್ರೆ ನಾನು ಉಳಿದಿದ್ದು ಏನಂತಂದ್ರೆ ಬಾಂಡೆ, ಬಟ್ಟೆ, ಕಸ, ಮತ್ತು ಇವನಿಗೆ ಸ್ನಾನ ಮಾಡಿಸೋದು, ನಾನು ಸ್ನಾನ ಮಾಡೋದಿಷ್ಟೇ. ಸೊ ಹಾಗಾಗಿ ಇವ ತೊಗೊಂಬ ಇಲ್ಲ ಹೊಡೆದಿ ಇಲ್ಲಿ ಹಾಯ್ ಮಾಡ್ಬ ಅವ್ರಿಗೆ. ಅವನಿಗೆ ಜಳಕ ಮಾಡಿಸಿ ಫ್ರೆಂಡ್ಸ್, ಈ ಥರ ಮಾಡಿ ರೆಡಿ. ಹಾಂ ನೋಡಾತ್ರಿ ಸಂಜೆ ನಟ್ಲೇನೆ ಯಾವ ಥರ ಆಗಿರ್ತಾನಂತ.
ಪಪ್ಪಿ ಕೊಡತ್ತೀವ್ರಿಗೆ. ಹಾಡ ಹಾಡಪ್ಪ ಒಂದು ಹಾಡ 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 ಡುಮ್ಯಾ ತುಂಬ ಅದನ್ನ ಮುರಿತೆ ಪಜ್ಜಿ. ಬನ್ನಿ ಫ್ರೆಂಡ್ಸ್, ಬ್ರೇಕ್ಫಾಸ್ಟ್ ಮಾಡ್ತೀನಿ. ಸ್ವಲ್ಪ ರೊಟ್ಟಿ ಐತಿ, ರೈಸ್ ಐತಿ, ಸೂಪ್ ಐತಿ. ಸೂಪ್ ಕುಡಿಯೋಕೆ ಮನಸ್ಸೇ ಆಗಕತ್ತಿಲ್ಲ. ನೋಡೋಣ ಬನ್ನಿ ಯಾವ ಥರ ಆಗುತ್ತಂತ. ಮತ್ತು ಇವತ್ತು ರಿಪೋರ್ಟ್ ಬರುತ್ತೆ ಫ್ರೆಂಡ್ಸ್, ಮಧ್ಯಾಹ್ನದಲ್ಲೇ ತಂದು ಕೊಡ್ತೀನಿ ಅಂದರು ನಮ್ಮ ಮನೆಯವರು. ಅವತ್ತೇ ಬಂದಿತ್ತು, ನಮ್ಮ ಮನೆಯವ್ರು ಹೋಗೋಕೆ ಸ್ವಲ್ಪ ಡಿಲೇ ಮಾಡಿದರು. ಸೊ ಹಾಗಾಗಿ ಲೇಟ್ ಆಯಿತು. ರಿಪೋರ್ಟ್ ಬಂದ ಬಳಕ ಯಾವ್ದು ಏನು ಬಂದಿತ್ತು ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಇವಾಗ ಬ್ರೇಕ್ಫಾಸ್ಟ್ ಮಾಡಿ ಅವ್ನಿಗೆ ಮಲಗಿಸ್ ಮೇಲೆ ನಾನು ರಿಪೋರ್ಟ್ನ ಶೇರ್ ಮಾಡ್ಕೊತೀನಿ. ಇಲ್ಲಾಂದ್ರೆ ಅವ್ನು ನನಗೆ ಕೆಲಸ ಮಾಡಿಸ್ಕೊಡಲ್ಲ. ಇದನ್ನ ತೊಗೊಂಡು ಕುಟ್ಟಾತಾನ ನೋಡಿ ಫ್ರೆಂಡ್ಸ್, ಇಷ್ಟು ಉಡಾಳದ ನಾನು. ಬೈರಿ ಅವನಿಗೆ, ಕಮೆಂಟ್ನಾಗ ಬೈರಿ ಅವನಿಗೆ, ಕಮೆಂಟ್ ಒಳಗೆ ಬ್ಯಾಡ್ ಬಾಯ್ ಅನ್ರಿ ಅವ್ನಿಗೆ, ಬ್ಯಾಡ್ ಬಾಯ್. ಬನ್ನಿ ಫ್ರೆಂಡ್ಸ್, ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ.
ನೋಡಿ ಫ್ರೆಂಡ್ಸ್, ಕಟ್ರೊಟ್ಟಿ ನನಗೆ ಕಾಳು ಪಲ್ಯ ಜೋಡಿ ಕಟ್ರೊಟ್ಟಿ ತಿನ್ನೋಕೆ ಭಾಳ ಇಷ್ಟ. ಸೊ ಹಾಗಾಗಿ ಪ್ರೆಗ್ನೆನ್ಸಿ ಏನಿಲ್ಲ ಫ್ರೆಂಡ್ಸ್, ತಿನ್ಬೇಕಾ ತಿನ್ನಬಾರ್ದು ನನಗೂ ಅಷ್ಟು ಗೊತ್ತಿಲ್ಲ, ಗೊತ್ತಿದ್ದವ್ರು ಕಮೆಂಟ್ ಮಾಡಿ. ಸೊ ಹಾಗಾಗಿ ಇಷ್ಟೇ ಇಷ್ಟು ರೊಟ್ಟಿ ತೊಗೊಂಡಿದ್ದೀನಿ. ಇದ್ರ ಮೇಲೆ ರೈಸ್ ಊಟ ಮಾಡ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನನ್ನ ಮಗನ ಕಾರ್ಬಾರ, ಅದು ಗ್ಯಾಸ್ನ ಹೆಂಗೆ ತೆಗಿತಾನೆ.
ಏನು ಮಾಡತ್ತೀವೋ? ಹಾಂ,
ಒಟ್ಟು ಸುಮ್ಮನಿರಲ್ಲ ಫ್ರೆಂಡ್ಸ್, ಇದು ಇರುತ್ತಲ್ಲ, ಇದನ್ನು ಕಿತ್ತು ಕಿತ್ತು ಬಿಡ್ತಾನೆ.
ಎಲ್ಲಿ ಹೋಗುದಿ?
ಹ್ಞೂ ಓಕೆ ಫ್ರೆಂಡ್ಸ್, ಬ್ರೇಕ್ಫಾಸ್ಟ್ ಮಾಡಿ ಕಂಟಿನ್ಯೂ ಮಾಡ್ತೀನಿ vlog.
Hello friends, welcome back to my channel. ಈಗ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನನ್ನ ಮಗ ಮಲ್ಕೊಂಡಾನ. ರಿಪೋರ್ಟ್ ತಂದು ಕೊಟ್ಟರು ನಮ್ಮ ಮನೆಯವರು. ಏನು ಬಂತು ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೋಬೇಕಂತ ಮಾಡಿದ್ದೀನಿ ಫ್ರೆಂಡ್ಸ್. ಬನ್ನಿ, ಯಾವ ಥರ ಬಂತು ಏನು ಬಂತು. ಸ್ವಲ್ಪ ಭಯನೇ ಆಯಿತು ಫ್ರೆಂಡ್ಸ್. ನಾನು ಅಂದ್ಕೊಂಡಿರಲಿಲ್ಲ ಈ ಥರ ರಿಪೋರ್ಟ್ ಬರುತ್ತಂತ. ನನಗೇನು ಆ ಥರ ಅನಿಸಾಕತ್ತಿದ್ದಿಲ್ಲ, ನಾನೇನು ವೀಕ್ ಆಗೀನಿ ಇದು ಆಗೀನಿ ಅಂತ. ಸೊ ರಿಪೋರ್ಟ್ ಈ ಥರ ಬಂದಿದೆ, ಏನು ಬಂದದಂತ ಟೈಮ್ ವೇಸ್ಟ್ ಮಾಡಲ್ಲ, ಬನ್ನಿ ಫ್ರೆಂಡ್ಸ್ ಹೇಳ್ತೀನಿ. ಇದು ನನ್ನ 7 month pregnancy report ಅಂತಲೇ ಹೇಳ್ಬೋದು. 7 ಮಂತ್ ಸ್ಟಾರ್ಟಾಗಿ 10 ಡೇಸ್ ಆಯಿತು. ಆವಾಗ ಇದನ್ನು ನಾನು ಸ್ಕ್ಯಾನಿಂಗ್ ಮಾಡಿಸಿದೆ ಫ್ರೆಂಡ್ಸ್. ನೋಡಿ, ನಂದು ಡೆಲಿವರಿ ಡೇಟ್ ಯಾವಾಗ ಕೊಟ್ಟಾರಂತಂದ್ರೆ ಏಪ್ರಿಲ್ 25 ಕೊಟ್ರ ಫ್ರೆಂಡ್ಸ್. ಅಷ್ಟರೊಳಗೆ ಆಗ್ತೈತೋ ಅದ್ರ ಮೇಲೆ ಆಗ್ತೈತೋ ಗೊತ್ತಿಲ್ಲ, ಬಟ್ ಯಾವಾಗ ಆಗುತ್ತೆ ಆಗುತ್ತೆ. ಫಸ್ಟಿಗೆ ಟ್ವಿನ್ಸ್ ಅಂತ ಬಂದಿತ್ತು ಫ್ರೆಂಡ್ಸ್. ಈಗಿನ ರಿಪೋರ್ಟ್ ಒಳಗೆ ಸಿಂಗಲ್ ಅಂತ ಬಂದಿದೆ. ಸ್ವಲ್ಪ ಖುಷಿ ಆಯಿತು. ಇಲ್ಲಿ ಖುಷಿ ಆಗಿದೆ ಅನ್ನೋದ್ರಾಗೆ.
ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಹಾಂ, ಸಿಂಗಲ್ ಅಂತ ಬಂದೈತಿ. ಸೊ ಎಲ್ಲ ನಾರ್ಮಲ್ ಅಂತ ಬಂದಿದೆ ಫ್ರೆಂಡ್ಸ್. ಬೇಬಿ ಹಾರ್ಟ್ ಬೀಟು ಪರವಾಗಿಲ್ಲ. ಸ್ವಲ್ಪ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗಕತ್ತೈತಿ ಫ್ರೆಂಡ್ಸ್, ಹಾಗಾಗಿ ಸ್ವಲ್ಪ ಆವಾಜ್ ಕೇಳಿಸ್ತಾ ಇರ್ಬೋದು ನಿಮ್ಗೆ. 141 ಐತೆ ಹಾರ್ಟ್ ಬೀಟ್. ಆಮೇಲೆ ಎಲ್ಲ ನಾರ್ಮಲ್ ಇದೆ ಫ್ರೆಂಡ್ಸ್. ಐಸ್ ಆಯಿತು, head, nose, lips, heart, stomach, kidney, spine ಇವೆಲ್ಲ ನಾರ್ಮಲ್ ಐತಿ. ಬಟ್ ಭಯ ಎದಕ್ಕಾಗೈತೆ ಅಂದ್ರೆ ಫ್ರೆಂಡ್ಸ್, ಇವಾಗ 7 month 10 days ಮಗುವಿನ ವೇಟ್ ಭಾಳ ಅಂದ್ರೆ ಭಾಳ ಕಡಿಮೆ ಐತಿ ಫ್ರೆಂಡ್ಸ್. ಏನು ಮಾಡ್ಬೇಕಂತ ನಮಗೂ ಸ್ವಲ್ಪ ಭಯ ಆಯಿತು. ಎಷ್ಟಿದೆ ಅಂತಂದ್ರೆ 949 ಗ್ರಾಮ್ಸ್ ಇಷ್ಟೇ ಇದೆ ಫ್ರೆಂಡ್ಸ್. ಇನ್ನು 2.5 month ಒಳಗೆ ಮಿನಿಮಮ್ 2.5 kg ಇರಬೇಕಂತ. ಅಲ್ಲಿ ನಮ್ಮ ಮನೆ ಓನರ್ ಬಂದಿದ್ರು ಫ್ರೆಂಡ್ಸ್, ಹಾಗಾಗಿ 2.5 kg ಇರಬೇಕಂತ. ಸಿಕ್ಕಾಪಟ್ಟೆ ಕಡಿಮೆ ಆಯ್ತು ಅಂತ ಅನ್ನತ್ತಿದ್ರು. ನಾನು ಮಾಡಿದ ಏನಂತಾರೆ, ನಾನು ಮಾಡಿದ ತಪ್ಪು ಯಾರೂ ಮಾಡೋಕೆ ಹೋಗಬೇಡ್ರಿ ಫ್ರೆಂಡ್ಸ್. ಏನು ತಪ್ಪು ಮಾಡೀನಂದ್ರೆ ನಾನು 7 month ತನಕ ಒಂದು ಟ್ಯಾಬ್ಲೆಟ್ ತೊಗೊಂಡಿಲ್ಲ. ಸೊ ಅದಕ್ಕೇನಾಗುತ್ತೆ ಬಿಡು ಅಂತ ಅಂಕೇರಿ ನಾನು ಕೇರ್ಲೆಸ್ ಮಾಡಿದೆ ಫ್ರೆಂಡ್ಸ್. ಸೊ ಹಾಗಾಗಿ ಬೇಬಿ ವೇಟ್ ಜಾಸ್ತಿ ಆಗಿಲ್ಲ. ಟ್ಯಾಬ್ಲೆಟ್ ತೊಗೋಬೇಕು, ಡಾಕ್ಟ್ರನ್ನ ಮಾತು ಕೇಳಬೇಕು. ನಾವೇ ದೊಡ್ಡವರಾಗಕ್ಕೆ ಹೋದ್ರೆ ಈ ಥರ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತೀವಿ. ಒಂದು ಇಂಜೆಕ್ಷನ್ ಸುಕ್ಕ ಹಾಕ್ಸ್ಕೊಂಡಿಲ್ಲ ಫ್ರೆಂಡ್ಸ್. ಏನೋ 3 month and 4 month ಒಳಗೆ TT injection ಇರುತ್ತಂತ. ಸೊ ಅದು ಕೂಡ ಹಾಕ್ಸ್ಕೊಂಡಿಲ್ಲ ನಾನು. ಇವಾಗ ಹಾಕ್ಸ್ಕೊಂಡಿದ್ದೀನಿ 7 ಮಂತಿಗೆ. ಅದು ಕೂಡ ಬೈತಾಯಿದ್ರು. ಸ್ವಲ್ಪ ಇಂಜೆಕ್ಷನ್ ಟ್ಯಾಬ್ಲೆಟ್ ಅಂದ್ರೆ ನಂಗೆ ತುಂಬ ಭಯ. ಸೊ ಹಾಗಾಗಿ ಕೇರ್ಲೆಸ್ ಮಾಡಿದೆ, ಅದಕ್ಕೆ ಈ ಥರ ಆಗಿರಬೇಕು. ಇವಾಗ ಟ್ಯಾಬ್ಲೆಟ್ ಮತ್ತು ಇಂಜೆಕ್ಷನ್ ಅದು ಕೊಟ್ಟಾರ. ಇನ್ನೂ ಬ್ಲಡ್ ರಿಪೋರ್ಟ್ ಬಂದಿಲ್ಲ. ಬ್ಲಡ್ ರಿಪೋರ್ಟ್ ಬರೋಣ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಅದು ಯಾವ ಥರ ಬರುತ್ತಂತ ಸ್ವಲ್ಪ ಭಯ ಐತಿ. ನೋಡೋಣ ಏನಾಗುತ್ತೆ. ಸ್ವಲ್ಪ ನಮ್ಮ ಮನೆಯವರು ಅದು ಫುಲ್ ಗಾಬರಿ ಆಗ್ಬಿಟ್ರು. ಇವ ನನ್ನ ಫಸ್ಟ್ನೇ ಮಗ ಡೆಲಿವರಿ ಆದಾಗ 3.5 kg ಇದ್ದ ಫ್ರೆಂಡ್ಸ್. ಇವನು ಫುಲ್ ಗುಂಡು ಗುಂಡಕ್ಕಿದ್ದ. ಇದು ಯಾಕೋ ಸ್ವಲ್ಪ ವೀಕ್ ಆಗಂಗೆ ಕಾಣಿಸ್ತೈತೆ ಪಾಪು. ನೋಡೋಣ ಡೆಲಿವರಿ ಆದ ಬಳಿಕ ಯಾವ ಥರ ಇರುತ್ತಂತ. ಸ್ವಲ್ಪ ಭಯ ಆಕತೈತಿ. ನೀರದು ಏನಿಲ್ಲ, ಕರೆಕ್ಟ್ ಅದ ಅಂತ ಫ್ರೆಂಡ್ಸ್. ಸ್ವಲ್ಪ BP ಕಡಿಮೆ ಐತಿ. ಮತ್ತು ವೇಟ್ ಕಡಿಮೆ ಐತಿ. ಈ ಟೈಮ್ದಾಗ, ಈ 7 month pregnancy ಒಳಗೆ ಈಗಿನ ಟೈಮ್ದಾಗ ಸಿಕ್ಕಾಪಟ್ಟೆ ಹೊಟ್ಟೆ ಬಂದಿತ್ತು ಫ್ರೆಂಡ್ಸ್ ನನಗೆ. ಈ ಸತ ಅಷ್ಟೊಂದು ಹೊಟ್ಟೆ ಇಲ್ಲ. ಸೊ ಹಾಗಾಗಿ ವೇಟ್ ಕೂಡ ಇವನ್ ಟೈಮಿಗೆ ನಾ 57 ಆಗಿದೆ. ಇವಾಗ ನನ್ನ ವೇಟ್ ಬಂದು 39 ಇಷ್ಟೇ ಐತಿ. ಸೊ ಹಾಗೆ ಸಿಕ್ಕಾಪಟ್ಟೆ ಭಯ ಆಗ್ತಿದ್ರು ಹಾಸ್ಪಿಟಲ್ನಾಗ. ಹಿಂಗೆ ಮಾಡಿದ್ರೆ ಆಮೇಲೆ ಮಗು ಒಂದು ಕಡೆ, ಡೆಲಿವರಿ ಆದ್ಮೇಲೆ ಮಗು ಒಂದು ಕಡೆ, ನೀವು ಒಂದು ಕಡೆ ಇರಬೇಕಾಗ್ತೈತಿ. ನೋಡಿ ಹುಷಾರಾಗಿರ್ರಿ, ಟ್ಯಾಬ್ಲೆಟ್ ತಗೋರಿ. ಇನ್ನೂ 2.5 month time ಐತಿ. ಟ್ಯಾಬ್ಲೆಟ್ ನಾನು ತೊಗೊಂಬಂದಿದ್ದು ಟ್ಯಾಬ್ಲೆಟ್ ಒಗಿತಿದ್ದೆ ಫ್ರೆಂಡ್ಸ್, ಈ ಥರ ಮಾಡ್ತಿದ್ದೆ ನಾನು. ಸೊ ಹಾಗಾಗಿ ನಮ್ಮ ಮನೆಯವ್ರು ಕೂಡ ಬೈದರು ಸ್ವಲ್ಪ. ಏನಂತ ಮಟನ್ ಕಾಲು ಸೂಪ್, ಬೇಬಿ ವೇಟ್ ಗೇನ್ ಆಗಕ್ಕೆ ಮಟನ್ ಕಾಲು ಸೂಪ್ ಕುಡಿಬೇಕಂತ, ಮತ್ತು ಗೋಡಂಬಿ ದ್ರಾಕ್ಷಿನ ನೆನೆ ಇಟ್ಟು ಬನಾನ ತಿನ್ಬೇಕಂತ ಹೇಳ್ಯಾರ ಫ್ರೆಂಡ್ಸ್. ಆಮೇಲೆ ಇದು ಯಾವುದೋ ಒಂದು ಹಣ್ಣು ಹೇಳಿದ್ರು, ಅವಕಾಡ್, ಆ ಹಣ್ಣು ಹೇಳಿದ್ರು ಫ್ರೆಂಡ್ಸ್, ಅದು ತಿನ್ಬೇಕಂತ. ಆ್ಯಪಲ್ ತಿನ್ನಂತ ಹೇಳ್ಯಾರ. ಏನು ತಿಂತೀನಿ ಏನು ಬಿಡ್ತೀನಿ ಗೊತ್ತಿಲ್ಲ ಫ್ರೆಂಡ್ಸ್. ಈ ಟೈಮ್ದಾಗ ನಾನು ಫ್ರೂಟ್ಸ್ ಅಂದ್ರೆ ಆಗಕತ್ತಿಲ್ಲ. ನಮ್ಮ ಮನೆಯವರೆಲ್ಲ ತಂದು ಇಡ್ತಾರೆ, ಅದೆಲ್ಲ ನನ್ನ ಮಗನೇ ತಿಂತಾನೆ. ಪಾಪ ಅವ್ನು ತಿಂದ್ರೂ ಒಳ್ಳೇದೇ, ಏನು ಕೆಟ್ಟದ್ದೇನಲ್ಲ. ಸೊ ಈ ಸತ ನನಗೆ ಸ್ವೀಟ್ ಫಸ್ಟ್ನೇ ಮಗುಗೆ ಈ ಮಗುಗೆ ಡಿಫ್ರೆನ್ಸ್ ಏನಂದ್ರೆ, ಈ ನನ್ನ ಮಗನಿಗೆ ಹೊಟ್ಲಿದ್ದಾಗ ಹಸಿ ಮೆಣ್ಸಿನ್ಕಾಯಿ ಖಾರ ಭಾಳ ತಿಂತಿದ್ದೆ ಫ್ರೆಂಡ್ಸ್ ಇವನಿಗೆ. ಇದು ಎರಡನೇ ಪ್ರೆಗ್ನೆನ್ಸಿ ಒಳಗೆ ಬರೀ ಸ್ವೀಟ್, ಏನು ಮೋತಿಚೂರ್ ಬುಂದಿ ಆಗಿರ್ಬೋದು, ಲಾಡು ಆಗಿರ್ಬೋದು, ಜಾಮೂನ್ ಆಗಿರ್ಬೋದು, ಪೇಡೆ ಆಗಿರ್ಬೋದು, ಬರೀ ಸ್ವೀಟ್ ತಿನ್ಬೇಕು ಅನ್ನಿಸ್ತೈತಿ. ಆದರೆ ಹೆಣ್ಣು ಪಾಪು ಹುಡ್ತೈತೋ ಗಂಡು ಪಾಪು ಹುಡ್ತೈತೋ ಗೊತ್ತಿಲ್ಲ, ನೋಡೋಣ ಏನಾಗುತ್ತೋ. ನಮ್ಮ ಮನೆಯವ್ರಂತರೂ ಗಂಡು ಮಕ್ಳ ಮೇಲೆ ತುಂಬ ಪ್ರೀತಿ. ಯಾಕಂದ್ರೆ ಹೆಣ್ಮಕ್ಳು ನಮ್ಮ ಮನ್ಯಾಗ 19 ವರ್ಷ ಚಲೋ ಇರ್ತಾರೆ, ಆಮೇಲೆ ಅವ್ರ ಜೀವನ ಹೆಂಗಿರುತ್ತೋ ಏನೋ ಅಂತ ಸ್ವಲ್ಪ ಭಯ ಪಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ಗಂಡು ಮಕ್ಳ ಮೇಲೆ ಪ್ರೀತಿ. ಹೆಣ್ಣು ಹುಟ್ಟಿದ್ರೇನು ಕೆಟ್ಟದ್ದಲ್ಲ, ಹೆಣ್ಣು ಹುಟ್ಟಿದ್ರೂ ಖುಷಿನೇ. ಅದಕ್ಕೆ ಸ್ವಲ್ಪ ಭಯ, ನಮ್ದು ಹಿಂದೆ ಏನೂ ಇಲ್ಲ, ಹೆಂಗೆ ಕೊಡೋದು, ಹೆಂಗೆ ಜೀವನ ನಡೆಸೋದು. ಗಂಡು ಮಕ್ಳಾದ್ರೆ ಒಂದು ಸ್ವಲ್ಪ ಅವರಿಗೆ ಬುದ್ಧಿ ಬತ್ತಂದ್ರೆ ಅವ್ರು ಏನಾದರೂ ಒಂದು ಮಾಡ್ಬೋದು. ಹೆಣ್ಮಕ್ಳು ಏನು ಮಾಡೋಕೆ ಬರಲ್ಲ, ಸ್ವಲ್ಪ ಭಯ ಪಡ್ತಾರೆ. ನನಗೆ ಹೆಣ್ಣು ಪಾಪು ಆದ್ರೂ ಇಷ್ಟನೇ, ಗಂಡು ಪಾಪು ಆದ್ರೂ ಇಷ್ಟ. ದೇವ್ರು ಏನು ಕೊಡ್ತಾನೆ ಅದನ್ನು ಸ್ವೀಕರಿಸ್ತೀನಿ ಅಷ್ಟೇ. ಇವತ್ತಿಂದ ರಿಪೋರ್ಟ್ ಈ ಥರ ಇತ್ತು. ಬ್ಲಡ್ ರಿಪೋರ್ಟ್ ಬಂದಿದೆ, ಬ್ಲಡ್ ರಿಪೋರ್ಟ್ ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಸೊ ಹಾಗಾಗಿ ಇದಿಷ್ಟು. ನಿಮ್ಗೆ ಯಾರಿಗಾದರೂ ಬೇಬಿ ವೇಟ್ ಗೇನ್ ಮಾಡ್ಬೇಕಂದ್ರೆ ಏನಾದರೂ ಟಿಪ್ಸ್ ಇತ್ತಂದ್ರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ, ನಾನು ಅದನ್ನು ಫಾಲೋ ಮಾಡ್ತೀನಿ. ಇನ್ನೂ ಭಾಳ ದಿನ ಇಲ್ಲ, ಇನ್ನೊಂದು 2.5 ಮಂತ್ ಇಷ್ಟೇ ಇದೆ. ಸೊ ಹಾಗಾಗಿ ಪ್ಲೀಸ್ ಯಾರಿಗಾದರೂ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ರಿಪೋರ್ಟ್ ಈ ಥರ ಬಿತ್ತು. ಇದು ಸ್ಕ್ಯಾನಿಂಗ್ ಮಾಡಿದ್ದು ಪಾಪುದೆಲ್ಲ ಇದು ಈ ಥರ ಇತ್ತು ಫ್ರೆಂಡ್ಸ್ ನಂದು ಸ್ಕ್ಯಾನಿಂಗ್ ರಿಪೋರ್ಟ್ ಅಂತಲೇ ಹೇಳ್ಬೋದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಂದಿಗೆ. ಅಲ್ಲಿವರೆಗೆ take care, bye, love you all. Please comment ಮಾಡಿ ನಿಮ್ಗೆ ಏನಾದರೂ ಟಿಪ್ಸ್ ಗೊತ್ತಿತ್ತಂದ್ರೆ. Okay, bye.